ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. Spoorthi college of nursing.
Hema Hema ಎಂದರೆ ಬಂಗಾರವೆಂದೇ ಅರ್ಥ. ಜಗಮಗ ಬಂಗಾರದ ಸೀರೆಯುಟ್ಟು ತೆರೆ ಮರೆಯಲ್ಲೇ ನಿಂತು ಸೌಂದರ್ಯದ ಸಿರಿಯಂತೆ ಶೋಭಿಸುತ್ತಿರುವಳು ಹೇಮ. ಆ ಸುಂದರ ಸೌಂದರ್ಯದ ಸರದಾರ ನಾನಾಗದಿದ್ದರೆ ನನ್ನ ಹೆಸರು ಗಂಡುಳ್ಳ ಗರತಿಯ ಮಿಂಡ, ಭಂಡರಂಡೆಯರ ಪಾಲಿನ ಮಿಂಡ, ತಲೆ ಕೆಟ್ಟ ಹುಲಿ ನರ ನಾಗನೇ ಅಲ್ಲ. ಇಂದು ಶ್ರಾವಣ ಸೋಮವಾರ. ಆ ಸೋಮೇಶ್ವರನ ದರ್ಶನಕ್ಕೆಂದು ಆ ಹೇಮ ಬಂದರೂ ಬರಬಹುದು. ಓಹೋ, ನಾ ಬಯಸಿದ ಹಕ್ಕಿ ನನ್ನ ಪಕ್ಕನೇ ಬರುತ್ತಿದೆ. ಬರಲಿ ಬರಲಿ. ನಿಲ್ಲು ಹೇಮ, ನಿಲ್ಲು.
ಯಾರು?
ಯಾರು? ನಾನು ಶ್ರೀಮಂತ ನರನಾಗ.
ಓ, ಶ್ರೀಮಂತನರನಾಗರು. ಇರಲಿ, ನನ್ನ ನಿಲ್ಲಿಸಿದ ಕಾರಣ?
ಕಾರಣ ಬಂಜೆ ಎಂಬ ಭವನದಲ್ಲಿ ಬಳಲುತ್ತಿರುವ ನಿನಗೆ ಮಗು ಎಂಬ ವರ ಕರುಣಿಸಲು ಬಂದಿದ್ದೇನೆ, ನಿನ್ನ ಪಾಲಿನ ಪರಮಾತ್ಮನಾಗಿ.
ಅಂದರೆ ನಿಮ್ಮ ಮಾತಿನ ಅರ್ಥ ಗೊತ್ತಾಗ್ಲಿಲ್ಲ. ಏನ ಮಾತನಾಡ್ತಾ ಇದ್ದೀರಾ?
ಅರ್ಥ?
ಏ ಹೇಮ, ನಿನ್ನ ಗಂಡನ ಕೈಯಿಂದ ನಿನ್ನ ಉದರದಲ್ಲಿ ಒಂದೇ ಒಂದು ಮಗುವನ್ನು ಕೊಡದ ಷಂಡನಾಗಿದ್ದಾನೆ. ಅದಕ್ಕೆ ನಿನ್ನೊಂದಿಗೆ ಮಧು ಮಂಚ ಹಂಚಿಕೊಂಡು ನನ್ನ ಪ್ರತಿರೂಪದ ಬಿಂಬ ನಿನ್ನ ಮಗನ ರೂಪದಲ್ಲಿ ಕಾಣಲು ಬಂದಿದ್ದೇನೆ.
ಏ ಶ್ರೀಮಂತ, ಹೆಚ್ಚು ಮನ ಮಾತಾಡದೆ ನಾನು ದೇವರಿಗೆ ಹೋಗಬೇಕು, ದಾರಿ ಬಿಟ್ಟು ಮಾತನಾಡು.
ದೇವರು? ಏ ಹೇಮ, ಕಣ್ಣಿಗೆ ಕಾಣದ ದೇವರಿಗೆ ಸುಳ್ಳು ಪೂಜೆ ಪುರಸ್ಕಾರ ಎಂದು ಸಮಯ ಹಾಳು ಮಾಡುವುದನ್ನು ಬಿಟ್ಟು ಕಣ್ಣೆದುರು ನಿಂತ ಈ ನರನಾಗ ಎಂಬ ದೇವಮಾನವನಿಗೆ ಸಂಪೂರ್ಣ ಅರ್ಪಿಸಿಬಿಡು ನಿನ್ನ ಶೀಲ ಎಂಬ ಭಕ್ತಿಯನ್ನ.
ಏ ಶ್ರೀಮಂತ, ಈಗ ನಡೆದ ವಿಷಯ ಏನಾದ್ರು ನನ್ನ ಗಂಡನ ಮೈದ್ರೆ ಗೊತ್ತಾದ್ರೆ ನಿನ್ನ ರುಂಡ ಚಂಡನ ಬಿಡ್ತಾನೆ, ಗುಡುಗೊಡ್ದ ಗರುಡನಾಗಿ.
ಗುಡುಗು ಹೊಡೆದ ಗರಡ. ಏ ಹೇಮ, ನಾನೇ ಗೊಂಡು ಗುರುಡ ಎಂದು ಹಾರಾಡಿದ ಅದೆಷ್ಟೋ ಗೊರಡನ್ನು ಒಡೆದು ಹಾಕಿದ್ದಾನೆ ಇದೇ ಈ ಅಡಿಯಲ್ಲಿ. ನೋಡು ಹೇಮ, ನನ್ನ ಸಮಯ ಹಾಳು ಮಾಡಬೇಡ, ಬಾರೇ ನನ್ನ ಬಾಹುಬಂಧನದಲ್ಲಿ.
ಏ ದೂರ ಅಂತ ಮಾತಾಡೋ ದುರಾತ್ಮ, ನನ್ನ ಮುಟ್ಟಿದ ನಿಜವಾದ್ರೆ ಸುಟ್ಟು ಹೋಗುತ್ತೆ ಅಬ್ಳು. ಎತ್ತರ
ಎಚ್ಚರ ಎಚ್ಚರ ಎಂದು ಎಚ್ಚರಿಸುವ ಹುಚ್ಚು ಹೆಣ್ಣೆ. ಹೆಚ್ಚು ಹುಚ್ಚು ಹೆಣ್ಣುಗಳನ್ನು ಕಂಡ್ರೆ ನನಗೆ ಬಹಳ ಮೆಚ್ಚುಗೆ. ನೋಡು ಹೇಮ, ನೀನೇ ಒಪ್ಪಿ ಅಪ್ಪುವುದಾದರೆ ಇಡೀ ನನ್ನ ಸಂಪತ್ತನ್ನೇ ನಿನ್ನೆತ್ತರಕ್ಕೆ ಒಟ್ಟುವೆ. ಏನಂತೀಯ?
ದೊಡ್ಡ ಸೌಕರ, ನಿನ್ನ ಸಂಪತ್ತು ನನ್ನ ಹರ್ಕ ಚಪ್ಪಲೆ ಸಮನಿದ್ದ ಹಾಗೆ. ಹಾಗಿದ್ರೆ ನಮ್ಮ ಎರಡು ಎಕರೆ ಹೊಲವನ್ನು ನಿನಗೆ ದಾರಿಯನ್ನು ಕೊಡ್ತೇವೆ. ನನ್ನ ಮೈದ ರಾಜನ ಹತ್ರ ಒಂದೇ ಒಂದು ರಾತ್ರಿ ನಿಮ್ಮ ತಂಗಿ ಕಳಿಸಿ ಕೊಡ್ತೀಯ?
ಲೇ ಹುಚ್ಚು ಹಾತರದರ ರಂಡೆ, ಎರಡು ಎಕರೆ ಅದು ನಮ್ಮ ತಾ ತಂಗಿ ಮೆಟ್ಟುವ ಎಕ್ಕಡಕ್ಕೆ ಸಾಲದು. ಏ ಹೇಮ, ಸುಮ್ಮನೆ ಸಮ್ಮತಿ ಸೆರಗಾಸು ಈ ಶ್ರೀಮಂತ ಸರ್ಪಕ್ಕೆ, ಎಲ್ಲವಾದರೆ ಬಲಾತ್ಕಾರಕ್ಕೆ ಬಲಿಯಾಗು.
ಕೈ ಬಿಡೋ ಕಟಕ, ಶಣ್ಣು ಹೊಡೆದ ನಾರಿ ಮುಂದೆ ಮಾ ಮರ ಗೊತ್ತಿಲ್ಲವೇ? ಸೀತೆ ಹೊತ್ತು ಯಾವಾಗ ಹತ್ತು ತಲೆ ರಾವಣ ಕಾದಿಕೊಂಡು ಹೋದ. ನಿನ್ನ ಪಾಲ್ಗೆ ಚಂಡಿ ಚಾಮುಂಡಿ ನಾನಾಗಬೇಕಾಗುತ್ತೆ.
ಚಂಡಿ ಚಾಮುಂಡಿ, ನಾನೇ ಚಂಡಿ ಚಾಮುಂಡಿ ಎಂದು ಹಾರಾಡಿದ ಅದೆಷ್ಟೋ ಹೆಣ್ಣುಗಳನ್ನು ರಂಡಿಯರನ್ನಾಗಿ ಮಾಡಿ ಅವರ ಮಿಂಡನಾಗಿದ್ದಾನೆ ಈ ನರಹಂತಕ ನರನಾಗ.
ಹೇಮ, ಈ ನರನಾಗನ ತಲೆಯನ್ನು ಕೆಡಿಸಬೇಡ, ಬಾರೇ ನನ್ನ ಬಾಹುಬಂಧನದಲ್ಲಿ.
ಅಬ್ಬ ದೇವರೇ, ಇದೇನಬ್ಬ ನಿನ್ನ ಕಣ್ಣೆದುರಿಗೋ ನಿನ್ನ ಮಗಳ ಶೀಲ ಹಾಳಾದ್ರೂ ಸುಮ್ಮನೆ ಕೂತಿ ಕುಳಿತಲ್ಲ. ಬಾ ತಾಯಿ, ಮತ್ತೊಮ್ಮೆ ಜಗದಿಗೆ ಅವತರಿಸಿ ಬಾ ತಾಯಿ ಬಾ.
ತಾಯಿ. ಏ ಹೇಮ, ಎಲ್ಲಿರುವಳು ಆ ನಿನ್ನ ತಾಯಿ? ಇದು ಕಲಿಯುಗ. ನಮ್ಮಂತ ಕಾಮ ಕಿರಾತಕರರು ಕಾಮ ಕ್ರೀಡೆ ಆಡುತ್ತಿರುವಾಗ ಕಣ್ಣು ಮುಚ್ಚಿ ಕಲ್ಲಿನ ಕಾಳಿಯಾಗಿ ಕುಳಿತಿರುವಳು ಆ ನಿನ್ನ ತಾಯಿ.
ಏ ಸಾವ್ಕಾರ, ಆ ತಾಯಿ ಎದ್ದು ಬರೆದ್ರೆ ಏನಾಯ್ತು? ಈ ಸಮಾಜ ತಾಯಿದ್ರ ಬಂದು ನೀನು ಎದೆಗೆ ಒಂದು ಬುದ್ಧಿ ಕಲಿಸ್ರೆ ಖಂಡಿತ.
ಸಮಾಜದ ತಾಯಂದಿರು. ಏ ಹೇಮ, ಇದೊಂದು ಮೂರ್ಖ ಸಮಾಜ. ಈ ಸಮಾಜದಲ್ಲಿ ಅದೆಂತ ತಾಯಂದಿರು ಮರೆಮಾಚಿದ್ದಾರೆ ಗೊತ್ತಾ? ಹೇಳುತ್ತೇನೆ ಕೇಳು. ಮೈದುನನೆಂದರೆ ಮಗನ ಸಮಾನ. ಅಂತಹ ಮೈದುನನೊಂದಿಗೆ ಮಧುಮಂಚ ಹಂಚಿಕೊಂಡ ಹೇಸಿ ತಾಯಂದಿರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮಗನ ಸ್ನೇಹಿತನ ಸಲಿಗೆಯಿಂದ ಕರೆಸಿ ಮುತ್ತು ಮತ್ತಿನ ಮಡಿಲಲ್ಲಿ ಮಲಗಿ ಮತ್ತೆ ಮಗ ಎಂದು ಮಾತನಾಡಿಸುವ ಹೇಸಿ ತಾಯಂದಿರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹದಿ ಹರಿಯದ ಹದಿನೆಂಟರ ತರುಣನೊಂದಿಗೆ ತೀಟೆ ತೀರಿಸಿಕೊಳ್ಳುವ ತಾಯಂದಿರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮಾಂಗಲ್ಯ ಕಟ್ಟಿದ ಮಗನಿಂದ ಏನು ಹರಿಯದ ಮಗನೊಂದಿಗೆ ತಾ ಮೆಚ್ಚಿದ ಮಿಂಡನನ್ನು ಕರೆಸಿದ ಆ ಮಗನನ್ನು ಬಾಗಿಲು ಕಳಿಸಿ ಬಾಗಿಲು ಕಾಯಲು ಹಚ್ಚಿದ ಹೇಸಿ ತಾಯಂದಿರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಎಷ್ಟು ಹಾಡಿ ಹೊಗಳಿದರೂ ಮುಗಿಯದು ಈ ನಿನ್ನ ತಾಯಿಂದಿರ ಚರಿತ್ರೆ. ಸಾಕ ಇನ್ನು ಬೇಕಾ?
ಲೋ ಬಂಡ, ಮುಚ್ಚ ಬಾಯಿ. ಸಣ್ಣ ಮಕ್ಕಳು ಈ ರೀತಿ ಸುಚ್ಚುವಾಗಿ ಮಾತನಾಡ್ತಾ ಇದ್ರ ನಾಚಿಬ್ರಕ್ಕೂ ಹೆಚ್ಚ ಜನ್ಮಕ್ಕೆ. ಹಾಗಿದ್ರೆ ನಿನ್ನ ತಾಯಿ ಕೂಡ ದೊಡ್ಡ ದೊಡ್ಡ ಪುರುಷ ಶರಗಾಸಿ ಹತ್ರ ಬೇಕಿದ್ರೆ ಪಾಪ.
ಲೇ ಹುಚ್ಚು ಆದರದ ರಂಡೆ, ಗಂಗಾ ಮಾತೆಯಷ್ಟೇ ಪವಿತ್ರಳಾದ ನನ್ನ ತಾಯಿಗೆ ಕಂಡ ಕಂಡವರಿಗೆ ಹೋಲಿಸಿದೆಯಾ? ಹಿಂದೆ ನಿನ್ನ ತೊಡೆಯೇರಿ ಕಚ್ಚಿ ವಿಷಲೇಪಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಮುಗಿಯುತ್ತಲೇ ನಿನ್ನ ಶೀಲದ ಕತೆ.
ಅಯ್ಯೋ
<laughs>
ಗಂಗಾವತಿ ನಗರದಲ್ಲಿ ಆತ್ರೀಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science B S C Nursing ಮತ್ತು Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ Diploma in Lab Technician, Diploma in O T Technician, Diploma in Medical Image Technician, Diploma in Health Inspector, Diploma in Dialysis Technician ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್ ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ ಮುನ್ನೂರಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ, ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಮೂವತ್ತೈದು ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. ಮೂರು ಸಾವಿರಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನು ಒಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ, ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು. ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ. ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ. ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ. ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.